ಪೀಠವನ್ನು ನಮ್ಮ ಎಲ್ಲ ಧರ್ಮದರ್ಶಿಗಳು ಈ ಸಮಾಜದ ಈ ರಾಜ್ಯದ ಸಮುದಾಯ ಒಂದು ತತ್ವ ಆದರ್ಶದ ಮೇಲೆ ಈ ಪೀಠವನ್ನು ಕಟ್ಟಲಾಗಿತ್ತು ಇವತ್ತೂ ನಾವೆಲ್ಲ ನಡೆದಿದ್ದು ಬಸವನೋತ್ಸವದ ಮೇಲೆ ಯಾಕಂದ್ರೆ ಪವಿತ್ರವಾದ ಅನ್ನ ಬಸವಣ್ಣನವರ ಐಕ್ಯ ಭೂಮಿಯಲ್ಲಿ ನಾವು ಮತಮಟ್ಟ ಮಾಡಿದ್ದೇವೆ ಇದನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಹಿರಿಯರು ಯಾವುದೇ ಪೂಜೆ ಬಂದರೂ ಕೂಡ ಅದು ಬಸವ ತತ್ವದ ಆಧಾರದ ಮೇಲೆ ಅವ್ರು ನಡೀಬೇಕು ಅವರು ನೆಡಿ ಇರಬೇಕು ಇರಬೇಕು ಆ ತತ್ವವನ್ನು ಪಾಲನೆ ಮಾಡುವಂಥವರೇ ಬೇಕು ಅಂತೇಳಿ ಆ ತತ್ವವನ್ನು ಅವ್ರನ್ನ ಬಸವ ಇಲ್ಲಿ ಪೀಠಕ್ಕೆ ಮುಗಿಸಿದ್ದರು ಅವರು ಅನೇಕ ಸಂದರ್ಭದಲ್ಲಿ ಇವತ್ತು ಏನು ಈ ತತ್ವವನ್ನು ಮತ್ತು ನಮ್ಮ ಪೀಠದ ನಮ್ಮ ದರದರ್ಶಿಗಳ ಏನು ಒಂದು ಸಲಹೆಗಳನ್ನು ಯಾವುದೇ ಕೇಳದೆ ಕೇಳದೆ ಇರೋ ಕಾರಣಕ್ಕೆ ಅವರು ತಪ್ಪು ಹೆಜ್ಜೆಯನ್ನು ನಿರಂತರವಾಗಿ ಇಡ್ತಾ ಬರ್ತಾರೆ ಇವತ್ತಲ್ಲ ಹಲವಾರು ವರ್ಷಗಳಿಂದ ನಡೆದಿತ್ತು ಇದನ್ನೆಲ್ಲವನ್ನು ಗಮನಿಸಿ ಅವರು ಹಲವಾರು ಬಾರಿ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಹತ್ರ ಉತ್ತರನೂ ಬರ್ತಿದ್ದಾರೆ ನಮ್ಮ ಹತ್ರ ಉತ್ತರಗಳಲ್ಲ ಅವ್ರು ಸರಿಯಾಗಿ ನಡ್ಕೊಂಡು ಹೋಗ್ತೀನಿ ಅಂತ ಉತ್ತರನೂ ಬರ್ತಾರೆ ಇವತ್ತು ಪದೇ ಪದೇ ಇದನ್ನೇ ನೋಡೋದಾಯ್ತು ನಮ್ಮ ಮೇಲೆ ಆರೋಪ ಮಾಡೋದಾಯ್ತು ಈಗ ನಾನೊಬ್ಬ ಅಧ್ಯಕ್ಷನಾದ ಮೇಲೆ ನನ್ನ ರಾಜಕಾರಣಿ ಅಂತ ಗೊತ್ತಿದ್ದು ನನ್ನ ವಿರೋಧಿಗಳು ಗುಂಪು ನೆಪಿಸಿ ರಾಜಕಾರಣ ಮಾಡಕ್ಕೆ ಹೋಗ್ತಾರೆ ಇವತ್ತು ರಾಜಕಾರಣೇ ಮಾಡ್ತಾ ಇದ್ದಾರೆ ಯಾರೋ ಒಬ್ಬ ವ್ಯಕ್ತಿ ಇವ್ರ ಮೇಲೆ ಜೋ ದಬ್ಬಾಳಿಕೆ ಮಾಡ್ತಾರಂತ ತಕ್ಷಣ ಅವ್ರು ಹೇಳಿದಂತೆ ಇವತ್ತು ಬಸವ ತತ್ವವನ್ನು ಮರೆತು ಏನು ಲಿಂಗಾಯತ ಧರ್ಮವನ್ನು ಮರೆತು ಇವತ್ತು ಏನು ಹಿಂದೂ ಅಂತ ಬರೆಸ್ರಿ ಅಂತ ಹೋಗ್ತಾ ಇದ್ದಾರೆ ಇವತ್ತು ಇಷ್ಟು ಬಹಳ ಸ್ಪಷ್ಟವಾಗಿ ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ ನೀಲ್ಕಂಠ ಸೂಟಿ ಅವರು ಮತ್ತು ಅನೇಕ ಧರ್ಮದರ್ಶಿಗಳು ಇವತ್ತು ಒಂದು ನಿರ್ಧಾರವನ್ನ ಅವರು ಕೈಗೊಂಡಿದ್ದಾರೆ ಇವತ್ತೇನು ಅವರನ್ನ ಈ ಪೀಠದಿಂದ ಇವತ್ತು ನಿಂತನೇ ಈಗಿಂತನೇ ಅವರು ಈ ಪೀಠಕ್ಕೆ ಬರೋಂಗಿಲ್ಲ ಅವರು ಈ ಪೀಠದ ಜಗದ್ಗೂಗಳು ಅಲ್ಲ ಅನ್ನೋದನ್ನ ಬಹಳ ಸ್ಪಷ್ಟಪಡಿಸಿ ಹೋಗಿದ್ದಾರೆ ಅದರಂತೆ ಇವತ್ತು ನನ್ನ ವೈಯಕ್ತಿಕ ನಿರ್ಣಯ ಅಲ್ಲ ಇದು ನಮ್ಮ ಪೀಠದ ನಿರ್ಣಯ ಪೀಠದಲ್ಲಿ ನಾನು ಒಬ್ಬ ಧರ್ಮದರ್ಶಿ ಇವತ್ತು ನಾನು ಅಧ್ಯಕ್ಷನ ಮಾಡಿಬೋದು ಮಾಡಿರ್ಬೋದು ಇವತ್ತು ನಾನು ರಾಜಕಾರಣಿ ಅನ್ನೋದ ಕಾರಣಕ್ಕೆ ಇವತ್ತು ಎದುರಿಸುವಂಥ ಕೆಲಸ ಹಿಂದ್ ನೋಡಿದ್ರು ವಿಶಾಪ್ರಾಸ್ತ ಮಾಡಿದಂಥ ಒಬ್ಬ ಏನು ವಿಧಾನಸಭೆಯ ಉಪ ಉಪನಾಯಕ ವಿರೋಧ ಪಕ್ಷದ ಉಪನಾಯಕ ಹೇಳ್ತಿದ್ದ ಮತ್ತೆ ಇವ್ರಿಗೆ ಬಿಗ ಹಾಕ್ಸಿದ್ರಿ ಅಂತ ಹೇಳಿದ್ರು ನೀವು ಬಂದು ನೋಡಿದ್ರಿ ಬಿಗ ಹಾಕ್ತಿದ್ವಿ ಗೇಟ್ ಹಚ್ಚಿದ್ವು ಅಂತೇಳಿ ಇದು ಸುಮ್ಮನೆ ಆರೋಪ ಅಂದ್ರೆ ವಿನಾಕಾರಣ ನಾನು ಎದುರಿಸುವುದಕ್ಕೆ ಇವ್ರು ನೋಡಿದ್ರು ಇವತ್ತೇನು ಟ್ರಸ್ಟ್ ನಮ್ಮ ಎಲ್ಲ ಸದಸ್ಯರು ನಿರ್ಧಾರ ತೆಗೆದುಕೊಂಡಿದ್ದಾರೆ ಮತ್ತು ಸಮುದಾಯದ ಜನಪ್ರತಿನಿಧಿಗಳು ಕೂಡ ನಮ್ಮ ಗಮನಕ್ಕೆ ತಂದಿದ್ದಾರೆ ಇವರು ನೆಡೆ ನುಡಿಗಳು ಮತ್ತು ಇವರು ಸ್ವಯಂ ಘೋಷಿತ ಆಸ್ತಿಗಳನ್ನು ಮಾಡಿದ್ದಾರೆ ಘೋಷಿತ ಸಂಸ್ಥೆಗಳನ್ನು ಮಾಡಿದ್ದಾರೆ ಇದೇ ಕೂಡಲ ಸಮಯದಲ್ಲಿ ಒಂದು ಸಾಲೆ ನಡೆಯುತ್ತೆ ಇಲ್ಲೇ ಕುಡು ಸಂಘದಲ್ಲಿ ಇವರು ಒಂದು ಸ್ವಂತ ಜಾಗ ತಗೊಂಡಿದ್ದಾರೆ ಇವೆಲ್ಲ ತಗೊಂಡು ಇದನ್ನೆಲ್ಲ ಪರಿಗಣಿಸಲಾಗಿ ಇನ್ನೂ ಅನೇಕ ವಿಚಾರಗಳದ್ದು ಅವು ಹೇಳುವಂತ ಮಾಧ್ಯಮದ ಮುಂದೆ ಹಂಚಿಕೊಳ್ಳುವಂತದ್ದಲ್ಲ ಅದು ಸಮುದಾಯದವರ ಮುಂದೆ ಹಂಚಿಕೊಳ್ತೀವಿ ಅದು ಪರ್ಸನಲ್ ಆಗಿರುವಂತ ವಿಷಯಗಳು ಅವು ಪರ್ಸನಲ್ ಆಗಿ ಚರ್ಚೆ ಮಾಡ್ತೀವಿ ಒಂದು ನಿರ್ಧಾರವನ್ನ ಇವತ್ತು ನಮ್ಮ ಧರ್ಮದಲ್ಲಿ ನಾನು ಕೂಡ ಅತಿ ಖಾಸಗಿ ವಿಚಾರ ಎಸ್ ಟೂ ಮಚ್ ಪರ್ಸನಲ್ ಈ ಸ್ವಾಮೀಜಿ ಅವರನ್ನ ಉದ್ಘಾಟನೆ ಉಚ್ಚಾಟನೆ ಮೇಲೆ ಮಠಕ್ಕೆ ಪೀಠಕ್ಕೆ ಮತ್ತೊಬ್ಬ ಹೊಸ ಸ್ವಾಮೀಜಿಯನ್ನ ನೇಮಕ ಮಾಡೋದು ಖಂಡಿತವಾಗಿ ನಮ್ಮ ಸಮುದಾಯದ ಜನ ಏನ್ ನಿರ್ಧಾರ ಮಾಡ್ತಾರೋ ಮುಂದಿನ ನಿರ್ಧಾರವನ್ನು ಕೈಗೊಳ್ತೇವೆ ಥ್ಯಾಂಕ್ ಯು